ಏನ್ರಿ, ಏನಿದು? ಎಷ್ಟೊತ್ತಾದ್ರೂ ಊಟ ಚಹಾ ಕೇಳದೆ ಪೇಪರ್ ಓದ್ತಾ ಕುಳಿತಿದ್ರಲ್ಲ, ಏನಿದೆ ಅದರಲ್ಲಿ ಅಂತ ವಿಷಯ?
ಸೀತಾ, ಇಂದಿಗೆ ಎಂಟು ದಿನಗಳಾದರೂ ಧಾರಾಕಾರ ಸುರಿತಿರುವ ಮಳೆರಾಯನ ಆರ್ಭಟಕ್ಕೆ ದೇಶದಂತ ಭಾರಿ ಅನಾಹುತವಾಗಿದೆ. ನಮ್ಮ ರಾಜ್ಯದಲ್ಲಂತೂ ಎಲ್ಲ ನದಿಗಳು ತುಂಬಿ ಹರಿತಿವೆ, ಎಲ್ಲ ಅಣೆಕಟ್ಟುಗಳು ಒಡೆಯುವ ಭೀತಿಯಲ್ಲಿವೆ. ಅನೇಕ ಹಳ್ಳಿಗಳು ಈಗಾಗಲೇ ನೀರಪಾಲಾಗಿವೆ. ನದಿಯ ದಂಡೆ ಮೇಲಿರುವ ಗ್ರಾಮಗಳು ಸಂಪೂರ್ಣ ನೀರಪಾಲಾಗಿದೆ. ಈಗ ಸರ್ಕಾರ ತಕ್ಷಣ ಊರ ಬಿಡಬೇಕೆಂದು ಆದೇಶ ಹೊರಡಿಸಿದೆ. ನಾವು ಏನು ಮಾಡಬೇಕೆಂದು ಒಂದು ತಿಳಿದಾಗಿದೆ ಸೀತಾ.
ಹಾ, ಹಾಗಾದ್ರೆ ತುಂಬಿ ನಿಂತ ನಮ್ಮ ಬೆಳೆಗಳೆಲ್ಲ ನೀರು ಪಾಲಾಗುತ್ತೇನ್ರಿ? ಹೌದೇನ್ರಿ?
ಹೌದು ಸೀತಾ, ಈ ಪೇಪರ್ನಲ್ಲಿ ಬರೆದಿದ್ದು ಓದಿ ನೋಡಿದರೆ ಮಳೆ ಹೊಲ ಮುಳುಗುವುದಷ್ಟಲ್ಲದೆ ಸೀತಾ, ಹೊಲದಲ್ಲಿ ಒಂದು ಇಂಚು ನೀರು ಮಣ್ಣು ಕೂಡ ಉಳಿಯೋದಿಲ್ಲ ಎಂಬ ಭೀತಿ ನನಗಾಗಿ ಬಿಟ್ಟಿದೆ. ಹಿಂದೆರಡು ವರ್ಷ ಭೀಕರ ಬರಗಾಲ ತುತ್ತಾದ ನಾವು ಈ ವರ್ಷ ಭೂತಾಯಿ ಕೈ ಹಿಡಿದಳೆಂದರೆ ಬೆಳೆದ ಬೆನ್ನತ್ತಿ ಕಾಡುವ ಮಳೆರಾಯ ತಂದು ನಮ್ಮನ್ನು ಅತಿ ದೃಷ್ಟಿಯಲ್ಲಿ ಮುಳುಗಿಸುವಂತೆ ಕಾಣುತ್ತಿದ್ದಾನೆ. ಏನು ಮಾಡಲಿ ಸೀತಾ, ಏನು ಮಾಡಲಿ?
ಸಮಾಧಾನ ಮಾಡಿಕೊಳ್ಳ್ರಿ. ಹಣೆ ಬರಕ್ಕೆ ಹೊಣೆ ಯಾರು ಅಂತ ಹೇಳ್ತಾರೆ. ಹಾಗಾಗ್ಬೇಕು ಅಂತ ಬರ್ದಿದ್ರೆ ಯಾರೇನ್ ಮಾಡೋಕ್ ಸಾಧ್ಯ? ಏನೇ ಆಗ್ಲಿ, ಆ ಭಗವಂತನ ದೈವಂದಿರ್ಲಿ, ಅವನ ಇಚ್ಛೆ ಹೇಗಿದೆಯೋ ಹಾಗೆ ಆಗ್ಲಿ.
ಅದೆಂತ ಧೈರ್ಯ ಸೀತಾ! ಬೆಳೆ ತುಂಬಿ ನಿಂತಿರುವ ಎಂಟು ಎಕರೆ ಕಬ್ಬು, ತೆನೆಬಾಗಿ ನಿಂತಿರುವ ಹತ್ತು ಎಕರೆ ಗೋವಿನ ಜ್ವಾಳ, ಗಿಡಕ್ಕೆ ಅರವತ್ತು ಕಾಯಿ ತುಂಬಿರುವ ಒಂಬತ್ತು ಎಕರೆ ಶೇಂಗಾ, ಇವೆಲ್ಲ ಈ ಕ್ಷಣದಲ್ಲಿ ಆ ಗಂಗಾ ಮಾತೆ ಒಡಲ ಸೇರಲು ಹವಣಿಸುತ್ತಿದ್ದರೆ ಈ ರೈತನ ಬಾಳು ಕಣ್ಣೀರಿನ ಗೋಳು ಸೀತಾ. ಈ ರೈತನ ಬಾಳು ಬರೇ ಕಣ್ಣೀರಿನ ಗೋಳು ಸೀತಾ.
ಸಮಾಧಾನ ಮಾಡಿಕೊಳ್ಳ್ರಿ. ನೋಡ್ರಿ, ಈಗ ಹಾಗಾಗುತ್ತೆ ಅಂತ ನೀವು ಧೈರ್ಯವನ್ನ ಕೈ ಬಿಟ್ಟು ಕೊಳ್ತ್ರೆ ಹೇಗ್ರಿ ನಮ್ಮ ಜೀವನ ಸಾಗೋದು? ಧೈರ್ಯವನ್ನ ತಂದುಕೊಳ್ಳೇಬೇಕು. ಆ ದೇವರ ಮೇಲೆ ನಾವು ಭಾರ ಹಾಕಲೇಬೇಕು. ಅಷ್ಟೇ ಅಲ್ಲ, ಆ ನನ್ನ ಮುರುಳಾರೇಶ್ವರ ಹಾಗೆ ಮಳೆ ರಾಜೇಂದ್ರೇಶ್ವರ ಅವನ ಮೇಲೆ ಭಾರ ಹಾಕಿ ನಡೆಯೋಣ. ಅವನಿಗೆ ಕೈ ಮುಗಿದು ಭಕ್ತಿಯಿಂದ ಬೇಡೋಣ.
ಎಂತ ಬುದ್ಧಿಯ ಮಾತನ್ನು ಹೇಳಿದೆ ಸೀತಾ. ನೀನು ನನಗಾಡಿದ ಈ ಬುದ್ಧಿಯ ಮಾತನ್ನು ಕೇಳಿ ನಾನು ನನ್ನದೆಂಬ ಭ್ರಮೆಯೇ ಬಿಟ್ಟ ಹೋಯಿತು. ಇದೆಲ್ಲ ನೇಶ್ವರ, ಈ ಆ ಜಗಕ್ಕೆ ಈ ಜಗದೊಡನೆ ಈಶ್ವರ. ನಾವೆಲ್ಲ ಅವನು ಆಡಿಸುವ ಪಾತ್ರಧಾರಿಗಳು, ಅವನೇ ಈ ಜಗಕ್ಕೆ ಸೂತ್ರಧಾರಿ. ಬಂದಿದ್ದು ಬರಲಿ, ಜಾಲಿಕೊಪ್ಪ ದ್ಯಾಮಮ್ಮನ ದಯವಂದಿರಲಿ.
ಹಾಗಾದ್ರೆ ಮರ್ತು ಬಿಡಿ ನಿಮ್ಮ ದುಃಖ, ಇನ್ನು ಮುಂದೆ ನಿಮಗೆ ಧೈರ್ಯವೇ ಪಕ್ಕ.
ಓಹೋ, ನಾ ಬಿಟ್ಟ ವರದ ಲೆಕ್ಕ ಹಾಡುತ್ತಾ ಹೆಜ್ಜೆ ಹಾಕು ಬಾ ಪಕ್ಕ.
ಹೌದೇನು? ಅಂದ್ರೆ ನಿಮಗೆ ಹಾಡ್ಬೇಕು, ಕೇಳ್ಬೇಕು, ಕುಣಿಬೇಕು ಅಂತ ಆಸೆನಾ?
ಹ್ಞೂ ಹ್ಞೂ ಅಲ್ವೇ ಮತ್ತ.
ಆಗ್ಲಿ ಆಗ್ಲಿ ಆಗ್ಲಿ.
ಓ ಪ್ರಿಯೇ ಬಾ ಪ್ರಿಯೇ ಬಾ ಪ್ರಿಯೇ, ಚಿನ್ನ ಚಿನ್ನ ನಿನ್ನ ಎಂದಿಗೂ ಕೈ ಬಿಡಲಾರೆನು, ಚಿನ್ನ ನಿನ್ನ ಎಂದಿಗೂ ಕೈ ಬಿಡಲಾರೆನು, ಕೈ ಬಿಟ್ಟು ಎಂದು ನಾನು ಬದುಕಲಾರೆನು, ನಿನ್ನ ಬಿಟ್ಟು ಬದುಕಲಾರೆನು, ನಿನ್ನ ಬಿಟ್ಟು ಬದುಕಲಾರೆನು.
ಓ ಪ್ರಿಯ, ಓ ಪ್ರಿಯ, ಓ ಪ್ರಿಯ, ಈ ಗೋಳ ಬಳಸಿತು ಅಪ್ಪಿಕೋ ಎಂದಿತು, ಈ ಗೋಳ ಬಳಸಿತು ಅಪ್ಪಿಕೋ ಎಂದಿತು, ನಿನಗಾಗಿ ಕಾದಿದೆ ಈ ಜೀವ. ಆ, ನಿನ್ನ ಬಿಟ್ಟು ಬದುಕಲಾರೆನು, ನಿನ್ನ ಬಿಟ್ಟು ಬದುಕಲಾರೆನು.
ಓ ಪ್ರಿಯೇ ಬಾ ಪ್ರಿಯೇ ಬಾ ಪ್ರಿಯೇ, ನಿನ್ನ ಮೊಗ ಚಂದ್ರನಂತೆ, ನಿನ್ನ ನಡೆ ನವಿಲಂತೆ, ಕಣ್ಣ ಕಂಡು ತಾವರೆ ಹೂವಂತೆ, ನೋಡಿ ನಾನು ಹುಚ್ಚನಾಗಿ ನಿಂತೆ. ಈ ನೃತ್ಯ ಮೈ ಮನಸ ಕಾಲ್ಗೆಜ್ಜೆ ಜನ್ನಂತ, ಈ ನೃತ್ಯ ಮೈ ಮನಸ ಕಾಲ್ಗಜ್ಜೆ ಜನ್ನಂತ, ತಕತೈಯ ಕುಣಿದಾಗ ಮೈ ಮನವು ಒಂದಾಯ್ತು.
ಪ್ರಿಯಾ, ಹೂ ಈ ತೋಳ ಬಳಸಿತು ಅಪ್ಪಿಕಾಲೆಂದಿತು, ಈ ತೋಳ ಬಳಸಿತು ಅಪ್ಪಿಕಾಲೆಂದಿತು, ನಿನಗಾಗಿ ಕಾದಿದೆ ಜೀವ, ನಿನ್ನ ಬಿಟ್ಟು ಬದುಕಲಾರೆನೋ, ನಿನ್ನ ಬಿಟ್ಟು ಬದುಕಲಾರೆನೋ.
ಯಾಕೆ? ಓ ಪ್ರಿಯೇ, ಬಾ ಪ್ರಿಯೇ, ಬಾ ಪ್ರಿಯೇ.
ನಾ ಕಂಡ ಕನಸೆಲ್ಲ ಎಂದು ನನಸಾಯಿತು, ಮನಸ್ಸೆಲ್ಲ ಹಗುರವಾಯಿತು, ಈ ಬಾಳ ಸೊಗಸಾಯಿತು.
ಕಾಲ್ಗೆಜ್ಜೆ ಜನ್ನನುತ, ಕಾಲ್ಗೆಜ್ಜೆ ಜನ್ನನುತ, ಕಾಲ್ಗೆಜ್ಜೆ ಜನ್ನನುತ, ಈ ನೃತ್ಯ ಮೈ ಮರೆತ, ಸಖತಯ್ಯ ಕುಣಿದಾಗ ಮೈ ಮರೆತು ನಾನೆಂತೆ.
ಚಿನ್ನ, ಓ ಪ್ರಿಯ.
ಏಯ್ ಓ ಪ್ರಿಯೇ ಬಾ, ಚಿನ್ನ ನಿನ್ನ ಎಂದಿಗೂ ಕೈ ಬಿಡಲಾರೆನು, ಚಿನ್ನ ನಿನ್ನ ಎಂದಿಗೂ ಕೈ ಬಿಡಲಾರೆನು, ಕೈ ಬಿಟ್ಟು ಬದುಕಲಾರೆನು, ನಿನ್ನ ಬಿಟ್ಟು ಬದುಕಲಾರೆನು, ನಿನ್ನ ಬಿಟ್ಟು ಬದುಕಲಾರೆನು. ಲಾ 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 ಲಾ.
ಏನ್ರಿ, ಹಾಗಾದ್ರೆ ಮೈದನಿಗೆ ಒಂದು ಫೋನ್ ಮಾಡಿ ಕೇಳಿ ಏನಾಗಿದೆ ಅಂತ ಹೇಗೆ ಅರ್ಥ ಆಗ್ಬೇಕು, ಬಾ ಅಂತಾದ್ರೂ ಹೇಳಿ.
ಹೌದು ಸೀತಾ, ಮಳೆ ಬಂದೇ ಬಿಟ್ಟಿತು.
ಫೋನ್ ಮಾಡಿ.
ಯಾ
ಘಾತವಾಯ್ತಣ್ಣ, ಘಾತವಾಯ್ತು.
ಯಾಕೆ ಸಹೋದರ ಗಡಿಬಿಡಿಯಾಗಿ ಓಡಿ ಬಂದೇ ಇಲ್ಲ ಯಾಕೆ?
ನಾವು ಕಷ್ಟಪಟ್ಟು ದುಡಿದ ಮಾಡಿದ ಬಾಳೆವೆಲ್ಲ ಹಾಳಾಗಿ ಹೋಯ್ತಣ್ಣ.
ಯಾಕೆಪ್ಪ, ಏನಾಯಿತು? ಹೊಳೆ ತುಂಬಿ ಏನಾರ ಬಂದೇ ಬಿಟ್ಟಿದ್ದ?
ಹೌದಣ್ಣ, ದಡದಲ್ಲಿದ್ದ ನದಿಯ ನೀರು ಹತ್ತೇ ಸೆಕೆಂಡಿನಲ್ಲಿ ಎತ್ತಿನ ಸಡ್ಡಿಗೆ ಆವರಿಸಿ ತುಂಬಿಕೊಂಡು ಮೇಲಿನ ಹೊಲದವರೆಗೂ ಭೋರ್ಗರೆದು ಹರಿಯುತ್ತಿದೆ ಅಣ್ಣ.
ಅಯ್ಯೋ ದುರ್ವಿಧಿ, ಶಿವ ಶಿವ, ತಮ್ಮ, ನೀನೀಗ ಅಲ್ಲಿಂದ ಹೇಗೆ ಬಂದೆಯೋ? ಮತ್ತು ಸೆಡ್ಡಿನಲ್ಲಿದ್ದ ದನಕರಗಳ ಗತಿ ಏನಾಯಿತು?
ದಡದಲ್ಲಿದ್ದ ನದಿ ನೀರು ಎದೆಮಠ ತುಂಬಿದ ನೀರಿನಲ್ಲಿ ನಿತ್ತು ಕುಡುಗೋಲಿನಿಂದ ಎಲ್ಲ ದನಗಳ ಹಗ್ಗವನ್ನು ಕೊಯ್ದು ಈ ಮನೆಗೆ ಈಜುತ್ತ ಬಂದನಲ್ಲ.
ಅಲ್ಲಪ್ಪ, ನಮ್ಮ ಎಮ್ಮೆ ಎತ್ತುಗಳು ಯಾವ ಮನೆಗೆ ಬಂದೇ ಇಲ್ವಲ್ಲೋ?
ನಮ್ಮ ಎತ್ತು ಎಮ್ಮೆಗಳಿಗೆ ಏನೂ ಆಗುವುದಿಲ್ಲ ಅತ್ತಿಗೆ, ಅವೆಲ್ಲ ಈಜುತ್ತ ಬರ್ತವೆ. ಆದರೆ ಕರುಗಳು ಈಜು ಬರೋದು ದುರ್ಲಭ.
ಅಯ್ಯೋ ದುರ್ವಿಧಿ, ದರ ಕಳೆದುಕೊಂಡು ಬಜಾರಿನಲ್ಲಿ ದನಗಳ ಇಲ್ಲದಂತಾಯಿತೆ. ಹತ್ತು ನಿಮಿಷದಲ್ಲಿ ಎತ್ತರ ತುಂಬಿ ಓಡಿ ಬರುವ ನದಿ ನೀರು ಅಪಘಾತಕ್ಕೆ ಕಾರಣವಾಯಿತೆ. ಮುರನಾಳೇಶ, ಈಗೇನು ಮಾಡಲಿ? ಮಹಾಪುರುಷನಾದ ನೀನು ಕಣ್ತುಂಬ ನಮ್ಮನ್ನು ನೋಡಿ ಹರಿಸಿದೆ ಅಂದರೆ ನಿನ್ನ ವರದ ಹಸ್ತ ನಮ್ಮ ವಂಶದ ಮೇಲಿದ್ದರು ನಮ್ಮ ಲಾಭದ ಪೈರು ಧ್ವಂಸವಾಯಿತೆ, ಧ್ವಂಸವಾಯಿತೆ. ಈಗೇನು ಮಾಡಲಿ? ಆತ್ಮಹತ್ಯೆಗೆ ಶರಣಾಗಲೇ ಇಲ್ಲ ಮಳೆ ಬೆಳೆ ಎಂದು ರೇಗಾಡಿ ಚೀರಾಡಿ ಬೋರ್ಗರಿವ ನದಿ ನೀರಿಗೆ ಹಾರಲಿ. ಹೇಳು ಖಂಡೇಶ್ವರ, ಹೇಳು.
ಸ್ವಾಮಿ, ಅಳಬೇಡಿ, ಸಮಾಧಾನ ಮಾಡಿಕೊಳ್ಳಿ. ಅಲ್ಲ ರೀ, ಮನೆಗೆ ಹಿರಿಯರು ನೀವು, ಇದು ನಮ್ಮ ಹಣೆ ಬರಹ. ಹೀಗೆ ಆಗಬೇಕು ಅಂತ ಬರ್ದಿದ್ರೆ ತಪ್ಪಿಸೋಕೆ ಯಾರಿಂದ ತಾನೇ ಸಾಧ್ಯ? ಅದು ಅಲ್ಲದೆ ನಿಮ್ಮ ಕಣ್ಮುಂದೆ ಬೆಳೆದು ನಿಂತ ಈ ನಿಮ್ಮ ತಮ್ಮ, ಹರಿಯದ ತಮ್ಮ ನಿಂತಿದ್ದಾನೆ. ಅವನ ಮುಂದೆ ನೀವು ಕಣ್ಣೀರು ಹಾಕ್ತಾ ಇದ್ದೀರಲ್ಲ, ಅವನ ಪಾಡೇನು? ಕಷ್ಟನೋ ಸುಖನೋ ಎಷ್ಟೇ ನೀರು ಬಿರಿದು ಬಂದ್ರು ಅವನದರಲ್ಲಿ ತಪ್ಪಿಸಿಕೊಂಡು ಮತ್ತೆ ಮನೆಗೆ ಬಂದಿದ್ದಾನೆ. ಕುಸ್ತಿ ಪಟುವಾಗಿ ಧೀರ ವೀರನಾಗಿ ಮೆರಿಬೇಕಾದ ನನ್ನ ಮೈದುನ ಕ್ಷೇಮವಾಗಿ ಮನೆಗೆ ಬಂದಿದ್ದಾನ್ರಿ. ಅದನ್ನ ನೋಡಿ ನೀವು ದುಃಖ ಪಡಬಾರ್ದು, ಸಂತೋಷ ಪಡಬೇಕು ಸ್ವಾಮಿ, ಸಂತೋಷ ಪಡಬೇಕು.
ಶೀತ ಶೀತ, ಎಂತ ಗಂಡು ಮಾತನ್ನಾಡಿದೆ ನೀನು. ನನಗಾಡಿದ ಆ ನುಡಿಗೆ ಒಣಗಿದ ಬಣ ಚಿಗುರಿ ಹೋಗಿತು, ಬತ್ತಿದ ಕೆರೆ ತುಂಬಿ ಹೋಗಿತು, ನನ್ನೊಳಡೆ ಒಡಲಿಗೆ ಹತ್ತಿಕೊಂಡ ಉರಿ ನಂದಿ ಹೋಗಿತು, ಒಮ್ಮಳಿಸಿ ಬರುವ ದುಃಖ ನಗುವಿನ ಮಲ್ಲಿಗೆ ಆಯಿತು. ಸಹೋದರ ಸಹೋದರ ಬಾ, ನೀ ಯಾವುದೇ ಕಾರಣಕ್ಕೂ ಹೆದರಬೇಡ. ಗುರುವೆಂಬ ಅರಿವಿನ ಬೆಳಕಿನ ನದಿಯಲ್ಲಿ ಈಜಿ ಬದುಕೋಣ. ಇಂಥ ನೀನೊಬ್ಬನೇ ನನ್ನೊಂದಿಗೆ ಇದ್ದರೆ ಸಾಕು, ಇಂಥ ಸಾವಿರ ಸಾಲದ ಕಷ್ಟ ಬಂದರೂ ಎದುರಿಸಿ ಬದುಕೋಣ ಬಾ.
ನಿಮ್ಮಂತ ಪವಿತ್ರ ಹೃದಯದ ಅನ್ನ ಅತ್ತಿಗೆಯರ ವರದ ಹಸ್ತ ಸದಾ ನನ್ನ ಮಸ್ತಕದ ಮೇಲಿರುವಾಗ ನಾನೇಕೆ ಹೆದರಲಿ ಅಣ್ಣ? ಇದೆಲ್ಲ ಈ ಪ್ರಕೃತಿಯ ವಿಕೋಪ. ಇದಕ್ಕೆಲ್ಲ ನಮ್ಮ ಬೆಳೆ ನಾಶವಾಯಿತು. ದನಕರುಗಳು ಅಂಬ ಅಂಬ ಎಂದು ತೇಲಿದವು. ಆದರೆ ನಾನು ಉಂಡದ್ದೇ ಉಣಿಸಿ ತಿಂದದ್ದೇ ತಿನಿಸಿ ಬೆಳೆಸಿರುವ ನನ್ನ ರಾಯ ಲಕ್ಷ್ಮಣ ಎಂಬ ನನ್ನ ಟಗರುಗಳು ತುಂಬಿದ ಹೊಳೆ ಪಾಲಾದವನ್ನ ತುಂಬಿದ ಹೊಳೆ ಪಾಲಾದವು.
ನಾನು ಎಷ್ಟೇ ದೂರ ವೀಸಿ ಹೋದರೂ ಅವುಗಳು ಸಿಗಲೇ ಇಲ್ಲಣ್ಣ, ಸಿಗಲೇ ಇಲ್ಲ. ಈ ದುಃಖದ ಕಿಚ್ಚನ್ನು ಆರಿಸಿಕೊಳ್ಳೋದು ನನ್ನಿಂದ ಸಾಧ್ಯವಾಗುತ್ತಿಲ್ಲ. ಅಂದಾಗ ಧಿಕ್ಕಾರವಿರಲಿ ಈ ಪ್ರಕೃತಿಯ ವಿಕೋಪಕ್ಕೆ.
ಅಳಬೇಡ ಮೈದುನ, ಅಳಬೇಡ, ಸಮಾಧಾನ ತಂದುಕೊಳ್ಳಪ್ಪ. ನೋಡು, ನೀನು ವೀರ ಶೂರ ಅಷ್ಟೇ ಅಲ್ಲ ಕಣೋ, ವೀರ ಭಜರಂಗಿ ಅವತಾರನಪ್ಪ ನೀನು.
ಯಜಮಾನ್ರೆ ಯಜಮಾನ್ರೆ, ನೀರು ನಿಮ್ಮ ಈ ಮನೆ ಹತ್ತಿರನೇ ಬಂದಿದೆ, ಬೇಗ ಮನೆ ಖಾಲಿ ಮಾಡಿರಿ.
ಹೌದೇ, ಈ ಮನೆ ಖಾಲಿ ಮಾಡಬೇಕೆ? ನಾವು ಈಗ ಎಲ್ಲಿ ಹೋಗೋದು ಒಂದು ತಿಳಿತಿಲ್ಲ.
ಹೌದಪ್ಪ, ಡ್ಯಾಮ್ ಹೊಡೆಯುವ ಸಂಭವ ಇದೆ ಈಗ. ಹೌದಪ್ಪ, ಡ್ಯಾಮ್ ಹೊಡೆಯುವ ಸಂಭವ ಇದೆ ಈಗ, ನೀವೆಲ್ಲ ಮನೆ ಖಾಲಿ ಮಾಡಿರಿ.
ಮೇ
ಮೇಲಿನ ಗುಡ್ಡಕ್ಕೆ ಸ್ಥಳಕ್ಕೆ ಹೋಗಿರಿ, ಮನೆಗೆ ಬೀಗ ಹಾಕಿ ನಡೆಯಿರಿ.
ಆಯ್ತು ರೀ.